Preview, preview.
Namasthe Chintamani news Kannada ವೀಕ್ಷಕರಿಗೆ ಸ್ವಾಗತ. ಇಪ್ಪತ್ತೇಳನೇ ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಮಾಸಾಚರಣೆ ಕಾರ್ಯಕ್ರಮಕ್ಕೆ ಚಾಲನೆ. ಚಿಂತಾಮಣಿ: ಸಂಚಾರಿ ನಿಯಮಗಳ ಪಾಲನೆಗಳನ್ನು ಉಲ್ಲಂಘನೆ ಮಾಡುವುದರಲ್ಲಿ ರಸ್ತೆಯಲ್ಲಿ ಅಪಘಾತಗಳ ಸಂಖ್ಯೆ ಹೆಚ್ಚಾಗುತ್ತಿವೆ. ಅಪಘಾತರಹಿತ ದೇಶವನ್ನು ಮಾಡುವ ಸಂಕಲ್ಪವನ್ನು ನಾವೆಲ್ಲ ಮಾಡಬೇಕಿದೆ ಎಂದು ಆರ್ಟಿಒ, ಬ್ರೇಕ್ ಇನ್ಸ್ಪೆಕ್ಟರ್ ಮತ್ತು ನಗರ ಠಾಣೆಯ ವೃತ್ತ ನಿರೀಕ್ಷಕರಾದ ವಿಜಯಕುಮಾರ್ ರವರು ಹೇಳಿದರು. ಸಾರಿಗೆ ಇಲಾಖೆ, ಪೊಲೀಸ್ ಇಲಾಖೆ, ಶಿಕ್ಷಣ ಇಲಾಖೆ, ಲಕ್ಷ್ಮಿ ಇವರ ಸಂಯುಕ್ತ ಆಶ್ರಯದಲ್ಲಿ ಮೂವತ್ತೇಳನೇ ರಾಷ್ಟ್ರೀಯ ರಸ್ತೆ ಮಾಹೆ ಕಾರ್ಯಕ್ರಮ ಉದ್ಘಾಟಿಸಿದ ನಂತರ ಮಾತನಾಡಿದ ಅವರು, ಹದಿನೆಂಟು ವರ್ಷದೊಳಗಿನ ಮಕ್ಕಳು ವಾಹನ ಚಲಾಯಿಸಿದರೆ ಅವರ ಪೋಷ ಪೋಷಕರಿಗೆ ಇಪ್ಪತ್ತೈದು ಸಾವಿರ ರು ದಂಡ ವಿಧಿಸಲಾಗುತ್ತದೆ. ಒಂದು ವೇಳೆ ಅಪಘಾತದಲ್ಲಿ ಕೂಲಿ ಕಾರ್ಮಿಕರು ಮೃತಪಟ್ಟರೆ ಮತ್ತು ಗಾಯಗೊಂಡರೆ ಕಾನೂನು ಬದ್ಧವಾಗಿ ಹತ್ತು ಲಕ್ಷಕ್ಕೂ ಹೆಚ್ಚು ಪರಿಹಾರ ಸಿಗುವ ಅವಕಾಶವಿದ್ದರೂ ನಿಯಮ ಪಾಲನೆ ಮಾಡಿ ಜೀವ ಉಳಿಸಲು ಮೊದಲ ಆದ್ಯತೆ ನೀಡಬೇಕು ಎಂದರು. ಮೋಟಾರ್ ವಾಹನ ನಿರೀಕ್ಷಕರಾದ ರಾಸೇಗೌಡ ಮಾತನಾಡಿ, ರಾಜ್ಯದಲ್ಲಿ ಪ್ರತಿ ವರ್ಷ ಮೂವತ್ತ್ಮೂರು ಸಾವಿರಕ್ಕೂ ಹೆಚ್ಚು ರಸ್ತೆ ಅಪಘಾತಗಳು ಸಂಭವಿಸುತ್ತಿದ್ದು, ಹನ್ನೆರಡು ಸಾವಿರ ಮಂದಿ ಅಪಘಾತದಲ್ಲಿ ದುರ್ಮರಣಕ್ಕೆ ತುತ್ತಾಗುತ್ತಿದ್ದಾರೆ. ಐವತ್ತು ಸಾವಿರಕ್ಕೂ ಹೆಚ್ಚು ಮಂದಿ ಗಂಭೀರ ಗಾಯಗಳಿಗೆ ತುತ್ತಾಗುತ್ತಿದ್ದಾರೆ. ಈ ಹಿನ್ನೆಲೆಯಲ್ಲಿ ಅರಿವು ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಮಾಹಿತಿ ನೀಡಿದರು. ಈ ಸಂದರ್ಭದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಉಮಾದೇವಿ, ನಗರ ಠಾಣೆ ಇನ್ಸ್ಪೆಕ್ಟರ್ ವಿಜಯಕುಮಾರ್, ನಗರ ಠಾಣೆ ಸಬ್ ಇನ್ಸ್ಪೆಕ್ಟರ್ ಪ್ರಕಾಶ್, ಸಹಾಯಕ ಸಬ್ ಇನ್ಸ್ಪೆಕ್ಟರ್ ಅಮರಾವತಿ, ನೂತನ ಶಾಲೆಯ ಮುಖ್ಯೋಪಾಧ್ಯಾಯರಾದ ಮಂಜುನಾಥ್, ದೈಹಿಕ ಶಿಕ್ಷಕರಾದ ನರಸಿಂಹಪ್ಪ, ಪೊಲೀಸ್ ಸಿಬ್ಬಂದಿಗಳಾದ ರೆಡ್ಡಪ್ಪ, ಗಂಗರಾಜು, ವೆಂಕಟ್ ಸೇರಿದಂತೆ ಮತ್ತಿತರರು ಹಾಜರಿದ್ದರು.
ಇಲ್ಲ. ಏನಕ್ಕೆ ರಸ್ತೆಯಲ್ಲಿ ಹೆಲ್ಮೆಟ್ ಹಾಕಿಲ್ಲ, ಮೊಬೈಲ್ ಹಿಂಗೆ ಹಿಡ್ಕೊಂಡು ಹೋಗೋದು, ಪೊಲೀಸವ್ರು ಇದ್ರೆ ಭಯ ಬೀಳೋದು, ಪೊಲೀಸರು ಇಲ್ಲ ಅಂದ್ರೆ ಹಿಂಗೆ ಹಿಡ್ಕೊಂಡು ಹೋಗೋದು, ಈ ಎಲ್ಲ ಸ್ಟೈಲು ರೋಡಲ್ಲಿ ಮಾಡ್ತಿದ್ರು. ನಾವು ಪೊಲೀಸರು ಎಲ್ಲ ಕಡೆ ಇರಲ್ಲ ಅಲ್ವಾ? ಹೋದ್ರು, ಬಿದ್ರು, ಸತ್ರು. ಹೋದ ವರ್ಷ. ಇನ್ನು ನೆಕ್ಸ್ಟ್ ವರ್ಷ ಟ್ವೆಂಟಿ ಟ್ವೆಂಟಿ ಫೈವ್ ಅಲ್ಲಿ ಆರ್ನೂರು ಜನ ಸತ್ರು, ಸಿಕ್ಸ್ ಹಂಡ್ರೆಡ್ ಪೀಪಲ್. ಯಾರ್ದೋ ಮಗು, ತಂದೆ ತಾಯಿ ತಾನೆ ಅವರು. ಹಾ, ನಿಮ್ಮ ಥರ ಓದ್ತಾ ಇರ್ತಾರೆ. ಮಮ್ಮಿ ನೀವು ಓಡ್ ಬನ್ನಿ ಮಮ್ಮಿ ಅಂತ ನೀವು ಕಳಿಸ್ತೀರಿ. ಅವ್ರೋಗಿ ಅಲ್ಲಿ ಹೆಚ್ಚು ಕಡಿಮೆ ಆದ್ರೆ ಯಾರು ಜವಾಬ್ದಾರಿ? ನೀವೇ ಜವಾಬ್ದಾರಿ. ಇದನ್ನ ಏನಕ್ಕೆ ಹೇಳ್ತಾ ಇರೋದು ನಿಮಗೆ ಅಂದ್ರೆ, ನಾಳೆಯಿಂದ ನೀವು ಮನೆಗೆ ಹೋಗಿದ ತಕ್ಷಣ ನಿಮ್ಮ ದೊಡ್ಡ ಮಮ್ಮಿ ಡ್ಯಾಡಿ ಏನಾದ್ರು ಬೈಕ್ ಆಚೆ ತೆಗೆದ್ರೆ, ಅಪ್ಪ ಅಮ್ಮ ದಯವಿಟ್ಟು ಹೆಲ್ಮೆಟ್ ಹಾಕೊಳ್ಳಿ ಅಂತ ಹೇಳ್ಬೇಕು. ಅರ್ಥ ಆಯ್ತಾ? ತಂದೆ ತಾಯಿ ಯಾರಿಗಿಷ್ಟ ಇಲ್ಲ ನೋಡಿ? ಎಲ್ಲರಿಗೂ ನಮ್ಮ ತಂದೆ ತಾಯಿ ಇಷ್ಟ, ಹೌದಾ? ನಮಗೆ ಚೆನ್ನಾಗಿ ನೋಡ್ಕೊಂಡಿದ್ದಾರೆ, ಊಟ ಹಾಕಿದ್ದಾರೆ, ಒಳ್ಳೆ ಡ್ರೆಸ್ ಕೊಡಿಸ್ತಾರೆ, ನಾವು ಕೇಳಿದ ಐಸ್ ಕ್ರೀಮ್ ಚಾಕ್ಲೇಟ್ ಎಲ್ಲ ಕೊಡಿಸ್ತಾರೆ. ಬಟ್ ಅವ್ರಿಗೇನಾದ್ರು ಹೆಚ್ಚು ಕಡಿಮೆ ಆದ್ರೆ ಖುಷಿ ಆಗತ್ತಾ ನಮಗೆ? ಹೌದಾ? ನಿಮ್ಮ ತಂದೆಯವ್ರು ಏನಾದ್ರು ಅಲ್ಲೆಲ್ಲ ಬಿದ್ದು ರಕ್ತ ಬಂದ್ರೆ ಯಾರ್ಯಾರು ಖುಷಿ ಆಗತ್ತೆ ಅತ್ತೆ?
ಹೌದಾ? ಹಂಗೆ ಪೊಲೀಸ್ ಅವ್ರಿಗೆ ಆಗ್ಲಿ, ನಮ್ಮ ಮೇಡಮ್ ಅವ್ರಿಗೆ ಆಗ್ಲಿ, ಇಲ್ಲಿರೋರು ಯಾರಿಗೂ ನಿಮ್ಮ ಮನೆಗೆ ಕಷ್ಟ ಆಗ್ಬೇಕು ಅಂತ ಇಷ್ಟ ಇಲ್ಲ, ಹೌದಾ? ಹಾಗಾಗಿ ನಾವೆಲ್ಲ ಇಷ್ಟು ಬಿಸಿಲಲ್ಲಿ ನಿಮಗೆ ಕರ್ಕೊಂಡ್ಬಂದು ಇಲ್ಲಿಗೆ ಏನಕ್ಕೆ ಹೇಳ್ತಿರೋದು ಅಂದ್ರೆ, ನಮ್ಮ ತಂದೆ ತಾಯಿ ನಾವು ಜೋಪಾನ ನೋಡ್ಕೋಬೇಕು, ಹೌದಾ? ನಾಳೆಯಿಂದ ನೀವು ಯಾರೇ ತಂದೆ ತಾಯಿ ಆಚೆ ಬಂದ್ರೆ ದಯವಿಟ್ಟು ಹೆಲ್ಮೆಟ್ ಹಾಕೊಂಡು ಹೋಗಪ್ಪ ಅನ್ಬೇಕು. ಇಲ್ಲ ಅಂದ್ರೆ ಏನಾಗ್ತದೆ, ರೋಡಲ್ಲಿ ಬೀಳ್ತಾರೆ, ಹಾಸ್ಪಿಟ್ಲ್ ಸೇರ್ತಾರೆ, ಪಾಪ ಅವ್ರ ಕಷ್ಟ ಬಿದ್ದಿದ್ದ ದುಡ್ಡೆಲ್ಲ ವೇಸ್ಟ್ ಆಗುತ್ತೆ, ಹೌದಾ? ನಾವು ಬಡವರಾಗ್ತೀವಿ. ಬಡವರಾಗಕ್ಕೆ ಯಾರ್ಯಾರಿಗೆ ಇಷ್ಟ ಇದೆ? ಹೌದಾ? ನಾವೆಲ್ಲ ಓದಿ ಇಂಜಿನಿಯರ್ ಆಗ್ಬೇಕು, ಡಾಕ್ಟರ್ ಆಗ್ಬೇಕು, ನಮ್ಮ ತಂದೆ ತಾಯಿ ನಾವು ಚೆನ್ನಾಗಿ ನೋಡ್ಕೋಬೇಕು, ಹೌದಾ? ಎಸ್. ಸೊ ಇದು ಮೊದಲನೇದು. ಮತ್ತೆ ಎಷ್ಟೆಷ್ಟು ಜನ ಯಾರ್ಯಾರು ಸ್ಕೂಲ್ ಗಾಡೀಲಿ ಬರ್ತೀರಿ, ಆಟೋಗಳಲ್ಲಿ, ಆಟೋ ಆಟೋ ಸ್ಕೂಲ್ ವ್ಯಾನು, ಆಟೋಗಳಲ್ಲಿ ಡೌನ್ ಡೌನ್ ನೋಡಿ, ಇಲ್ಲಿ ಕೇಳ್ಬೇಕು ಕರೆಕ್ಟಾಗಿ. ಏ ಇಲ್ಲಿ ಕೇಳಿಸ್ಕೋಬೇಕು, ಇಲ್ಲಾಂದ್ರೆ ಬರ್ತೀನಿ ಹಿಂದೆ. ನಿಮ್ಮ ಸ್ಕೂಲ್ ಆಟೋ ಅಂಕಲ್ ಯಾರು ಇರ್ತಾರೆ ಅವರು ಲೈಸೆನ್ಸ್ ಇರ್ಬೇಕು ಅವ್ರಿಗೆ, ಇಲ್ಲಾಂದ್ರೆ ನಿಮಗ್ ಬಿಡಿಸ್ಬಿಡ್ತಾನೆ ಅವನು. ಅವ್ರಿಗೆ ಹೇಳ್ಬೇಕು, ಅಂಕಲ್ ನಿಮ್ಗೆ ಲೈಸೆನ್ಸ್ ಇದೆಯಾ ಅಂತ ಕೇಳ್ಬೇಕು. ಮತ್ತೆ ಅವನ ಹತ್ರ ಏನು ಕುಡ್ದಿದ್ ವಾಸನೆ ಬಂದ್ರೆ ಬೈಬೇಕು ನೀವೇ ಅವ್ರಿಗೆ, ಈ ತರ ಎಲ್ಲ ಗಾಡಿ ಓಡಿಸ್ಬೇಡಿ ಅಂಕಲ್ ಅಂತ ಹೇಳ್ಬೇಕು. ಆಯ್ತು, ಕೂತ್ಕೊಳ್ಳಿ. ನೀವು ಹೇಳಿದ್ರೆ ನಿಮ್ ತಂದೆ ತಾಯಿ ಮಾತು ಕೇಳ್ತಾರೆ, ನಾವ್ ಹೇಳಿದ್ರೆ ಒಬ್ಬ ಪೊಲೀಸರು ಹೇಳಿದ್ರೆ ಕೇಳಲ್ಲ ಅವರು. ಹಾಗಾಗಿ ನೀವು ನಿಮ್ಮ ತಂದೆ ತಾಯಿಗೆ ದಯವಿಟ್ಟು ಹೆಲ್ಮೆಟ್ ಹಾಕು ಅಂತ ಹೇಳ್ಬೇಕು. ಮೊಬೈಲ್ ರೋಡಲ್ಲಿ ಉಪಯೋಗಿಸ್ಬೇಡಿ ಅಪ್ಪ ಅನ್ಬೇಕು. ಅವ್ರು ಏನ್ ಮಾಡ್ತಾರೆ, ಹಿಂಗ್ ಇಟ್ಕೊಂಡು ಹಿಂಗೇ ಹೋಗ್ಬಿಡ್ತಾರೆ, ಹೀಗೆ ಇಟ್ಕೊಂಡು ಹಿಂಗೇ ಹೋಗ್ತಾರೆ, ಫುಟ್ಪಾತ್ ಗುದ್ಕೊಂಡು ಬಿದೋಗ್ತಾರೆ. ಇಲ್ಲ ಅಂದ್ರೆ ಮುಂದೆಯಿಂದ ಬರ್ತಿರೋ ವೆಹಿಕಲ್ ಹೊಡ್ಕೊಂಡ್ಬಿಡ್ತಾರೆ. ಸೊ ಇದೆಲ್ಲ ನಾವು ಸ್ಟಡಿ ಮಾಡಿದೀವಿ. ಓಕೆ, ಮೊಬೈಲ್ ಉಪಯೋಗಿಸೋ ತಪ್ಪು, ಹೆಲ್ಮೆಟ್ ಹಾಕೊಂಡು ಹೋದ್ರೆ ಬದುಕ್ತಾರೆ, ಇದೆಲ್ಲ ನಾವು ತಿಳ್ಕೊಂಡಿದೀವಿ. ಅದಕ್ಕೆ ನೀವೆಲ್ಲ ಸ್ಮಾಲ್ ಸ್ಮಾಲ್ ಮಕ್ಳಿದ್ದೀರಿ, ದಯವಿಟ್ಟು ನೀವು ಹೋಗಿ ನಿಮ್ಮ ತಂದೆ ತಾಯಿಗೆ ಹಠ ಹಿಡ್ಕೋಬೇಕು. ನೀವ್ ಹೇಳಿದ್ರೆ ಖಂಡಿತ ನಿಮ್ಮ ತಂದೆ ತಾಯಿ, ಏ ಬಿಡಪ್ಪ ನಮ್ಮ ಮಗ ನಮ್ಮ ಮಗಳು ಇವತ್ತು ಹೇಳಿದಾನೆ, ಇನ್ಮೇಲೆ ನಾನು ಹೆಲ್ಮೆಟ್ ಹಾಕ್ತೀನಪ್ಪ ಅಂತ. ನಾವು ರೋಡಲ್ಲಿ ಹಿಡಿದು ಅವ್ರಿಗೆ ಬೈದು ಅವ್ರ ಹತ್ರ ದುಡ್ಡು ಇಸ್ಕೊಳಕ್ ನಮಗೂ ಇಷ್ಟ ಇಲ್ಲ, ಹೌದಾ? ಸೊ ಜಾಸ್ತಿ ಪಾಠ ಬೇಡ. ಎರಡು ವಿಷಯ, ಒಂದು ತಂದೆ ತಾಯಿಗೆ ಹೆಲ್ಮೆಟ್ ಹಾಕ್ಸ್ಬೇಕು. ನಿಮ್ಮ ಡ್ರೈವರ್ ಅಂಕಲ್ ಯಾರು ಬಂದ್ರೆ ಅವ್ರದ್ದು ಲೈಸೆನ್ಸ್ ಇದೆಯಾ ಹೇಳ್ ನೀವೇ ಕೇಳಬೇಕು. ಅಂಕಲ್ ಎಲ್ಲಿದೆ ನಿಮ್ಮ ಲೈಸೆನ್ಸ್ ಅಂತ ಜೋರಾಗಿ ಕೇಳಬೇಕು. ಕುಡ್ದಿರೋದು ಗಿಡಿದ್ರೆ ವಾಸನೆ ಬಂದ್ರೆ ಹೇಳ್ಬೇಕು, ಅಂಕಲ್ ನಾ ಪೊಲೀಸ್ ಅವ್ರಿಗೆ ಹೇಳ್ತೀನಿ ಅನ್ಬೇಕು, ಹೌದಾ? ಇಷ್ಟು ಮಾಡಿ. ಸೊ ಇವತ್ತಿನ ದಿನ ಮ- ನಮ್ಮ ಏನು ನಮ್ಮ ಬಿ ಒ ಮೇಡಮ್ ಅವರು, ನಮ್ಮ ಎಲ್ಲ ನಮ್ಮ ಟೀಚರ್ಗಳು, ಎಲ್ಲ ಸಿಬ್ಬಂದಿಗಳೆಲ್ಲ ನಿಮ್ಮ ಮತ್ತು ನಿಮ್ಮ ಕುಟುಂಬ ರಕ್ಷಣೆಗೋಸ್ಕರ ಇಷ್ಟೊಂದು ಕಷ್ಟ ಬೀಳ್ತಾ ಇದ್ದೀವಿ. ನಿಮ್ಗೆಲ್ಲ ಒಳ್ಳೇದಾಗ್ಲಿ ಅಂತೇಳಿ ಎರಡು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.